ನಮಸ್ಕಾರ ಸ್ನೇಹಿತರೆ, ನಾಳೆ ಬಹಳ ವಿಶೇಷವಾದಂತಹ ಗುರುವಾರ. ನಾಳೆಯಿಂದ ಎರಡು ಸಾವಿರದ ಐವತ್ತಾರರವರೆಗೂ ಈ ಆರು ರಾಶಿಯವರಿಗೆ gajakesariyoga ಪ್ರಾರಂಭವಾಗ್ತಾ ಇದ್ದು, ರಾಘವೇಂದ್ರ ಸ್ವಾಮಿಯ ಕೃಪಕಟಾಕ್ಷದಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಏನೆಲ್ಲ ಅದೃಷ್ಟದ ಫಲಗಳು ಸಿಗ್ತಾ ಇದೆ, ಏನೆಲ್ಲ ಲಾಭಗಳನ್ನು ಪಡೆದುಕೊಳ್ತಿದ್ದಾರೆ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ. ಹಾಗೆ ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಈ ಒಂದು ವಿಶೇಷವಾದಂತಹ ಶಕ್ತಿಶಾಲಿ ಗುರುವಾರದಿಂದ ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರವಾಗುವಂತೆ ವಿಶೇಷವಾದ ಯೋಗ ಶುರುವಾಗ್ತಾ ಇದೆ. ಗಜಕೇಸರಿ ಯೋಗದಿಂದ ಮುಂದಿನ ಎರಡು ಸಾವಿರದ ಐವತ್ತಾರರವರೆಗೂ ಕೂಡ ಈ ರಾಶಿಯವರಿಗೆ ಅದೃಷ್ಟ ಅನ್ನೋದು ಖುಲಾಯಿಸ್ತಾ ಇದೆ. ಇವರಿಗೆ ಬೇಡ ಅಂದ್ರೂ ಕೂಡ ಹಣ ಹೊಳೆಯಂತೆ ಹರಿಯಲಿದ್ದು, ಈ ರಾಶಿಯವರು ಎಲ್ಲ ಕಾರ್ಯಗಳಲ್ಲೂ ಕೂಡ ಶುಭ ಸುದ್ದಿಯನ್ನ ಕೇಳ್ತಾರೆ. ಇನ್ನು ಈ ರಾಶಿಯವರಿಗೆ ಅತ್ಯುತ್ತಮ ಸಮಯ ಅಂತ ಹೇಳಬಹುದು. ಈ ರಾಶಿಯವರು ಯಾವುದೇ ರೀತಿಯ ವಿಷಯಗಳಲ್ಲಾದ್ರೂ ಸರಿ ತಮ್ಮ ತಪ್ಪಿಲ್ಲ ಅಂತ ಅಂದ್ರೆ ಎಲ್ಲಿಯೂ ಕೂಡ ಒಪ್ಪಿಕೊಳ್ಳೋದಿಲ್ಲ. ಈ ಒಂದು ಗುಣ ಅವರನ್ನ ಎಲ್ಲ ಕಡೆಯೂ ಕೂಡ ಬೆಳೆಯುವಂತೆ ಮಾಡುತ್ತೆ. ಇನ್ನು ಹಣ್ಣು ಮಾರಾಟಗಾರರಿಗೆ ಉತ್ತಮ ಸಮಯ ಶುರುವಾಗ್ತದೆ ಅಂತ ಹೇಳಲಾಗ್ತಾ ಇದ್ದು, ಈ ರಾಶಿಯವರಿಗೆ ಶುಭ ಫಲಗಳು ಸಿಗುವ ಸೂಚನೆಗಳು ಹೆಚ್ಚಿಗೆ ಇದೆ. ಇನ್ನು ಈ ರಾಶಿಯವರಿಗೆ ಕಲಿಕಾ ಸಾಮರ್ಥ್ಯ ಹೆಚ್ಚಿಗೆ ಇರುವ ಕಾರಣ ಕೆಲಸಕ್ಕೆ ಮನ್ನಣೆ ಸಿಗುತ್ತೆ. ಇವರು ಯಾವುದೇ ರೀತಿಯ ಉದ್ಯೋಗದಲ್ಲಾದರೂ ಕೂಡ ಅದರಲ್ಲಿ ಸಾಕಷ್ಟು ಯಶಸ್ಸನ್ನ ಪಡೆದುಕೊಳ್ತಾರೆ. ಹೊಸ ವಾತಾವರಣಕ್ಕೆ ಬಂದವರಿಗೆ ಹೊಂದಾಣಿಕೆಯಾದ ಬಗ್ಗೆ ಸಂತೋಷವಾಗ್ತಿದೆ ಅಂತಂದ್ರೆ, ನೀವು ಹೊಸ ರೀತಿಯ ಕೆಲಸಕ್ಕೆ ಸೇರ್ಕೊಂಡಿದ್ರೆ ಅಲ್ಲಿ ನಿಮ್ಮ ಕೆಲಸವನ್ನ ನೋಡಿ, ನಿಮ್ಮ ಹೊಂದಾಣಿಕೆಯನ್ನ ನೋಡಿ ಬಾಸ್ ನಿಮ್ಗೆ ಒಳ್ಳೆಯ ರೀತಿಯ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ರಾಶಿಯವರಿಗೆ ಮಕ್ಕಳಾಗದೇ ಇದ್ರೆ ಮಕ್ಕಳಾಗುವ ಯೋಗ ಇದೆ. ಇನ್ನು ಈ ರಾಶಿಯವರಿಗೆ ಇನ್ನೂ ಕೂಡ ಮದುವೆ ಆಗಿಲ್ಲ ಅಂತ ಅಂದ್ರೆ ಮದುವೆಯ ಯೋಗ ಕೂಡ ಇದ್ದು, ಪ್ರೀತಿಸಿ ಮದುವೆ ಆಗಬೇಕು ಅನ್ಕೊಳ್ಳೋರಿಗೆ ಶುಭ ಸಂದರ್ಭ ಅಂತ ಹೇಳಬಹುದು. ಯಾಕಂತ ಅಂದ್ರೆ ಇದೀಗ ಮನೆಯಲ್ಲಿ ನಿಮ್ಮ ಪ್ರೀತಿಗೆ ಒಪ್ಪಿಗೆ ಸಿಗುವ ಎಲ್ಲ ರೀತಿಯ ಸೂಚನೆಗಳು ಕಾಣ್ತಾ ಇದೆ. ಇನ್ನು ವಿದೇಶಿ ಪ್ರಯಾಣ ಮಾಡಬೇಕು ಅನ್ಕೊಂಡಿರೋರ್ಗೂ ಕೂಡ ವಿದೇಶಿ ಪ್ರಯಾಣದ ಯೋಗ ಇದೆ. ಮನೆಯಲ್ಲಿ ಒಳ್ಳೆ ರೀತಿಯ ಕಾರ್ಯಗಳು ಶುರುವಾಗ್ತವೆ ಅಂತ ಹೇಳಲಾಗ್ತಾ ಇದ್ದು, ದೇವರ ಕಾರ್ಯ ಸುಸೂತ್ರವಾಗಿ ನೆರವೇರಲಿದೆ. ನಿಮ್ಗೆ ಎಲ್ಲಾ ಮಾರ್ಗದಿಂದಲೂ ಕೂಡ ಹೆಚ್ಚಿನ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಹಣಕ್ಕೆ ಯಾವುದೇ ರೀತಿಯ ತೊಂದರೆ ಅನ್ನೋದು ಆಗೋದಿಲ್ಲ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂದ್ರೆ ಧನು ರಾಶಿ, ಕುಂಭ ರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ, ಮೇಷ ರಾಶಿ ಮತ್ತು ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.